ಎಲ್ಲರಿಗೂ ನಮಸ್ಕಾರಗಳು.
ನಮಸ್ತೆ ಸರ್.
ವೇದಿಕೆ ಮೇಲೆ ಆಸೀನಿರುವ ನನ್ನ ಆತ್ಮೀಯರು, ನಿಮ್ಮ ಆತ್ಮೀಯರು ಯಾರಿರ್ಬೋದು ಯಾರಿರ್ಬೋದು ಜೋರಾಗಿ ಹೇಳ್ಬೇಕು, ಕೇಳಿಸ್ತಾ ಇಲ್ಲ.
ಕಿವಿ ಮಂದ.
ನನ್ನ ಅಣ್ಣ ಆದಂಥ ಡಿ ಬಾಸ್ ಆದಂಥ ದರ್ಶನ್ ಸ- ದರ್ಶನ್ ಅಣ್ಣ ಅವರೇ.
ಅಣ್ಣ, ನಾನೇ ಕನ್ಫ್ಯೂಸ್ ಇದ್ದೀನಿ ಅಣ್ಣ, ಭಯದೊಳಗಿಂದ ವಿನಯ ಬರ್ತಾ ಇದೆ ಅಣ್ಣ.
ಭಯಾನ ವಿನಯಾನ? ಕೂತ್ಕೋ.
Thanks ಅಣ್ಣ.
ಆತ್ಮೀಯರು, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವ ಶಾಸಕರಾದಂಥ ಗೋಯಪ್ಪಣ್ಣವರೇ, ಶಾಸಕರಾದಂಥ ಆತ್ಮೀಯರಾದಂಥ ರಾಘವೇಂದ್ರ ಇಟ್ನಾಳ್ ಅವರೇ, ಶಾಸಕರು ಆತ್ಮೀಯರಾದಂಥ ಗಣೇಶ್ ಅಣ್ಣ ಅವರೇ, ಶಾಸಕರು ಆತ್ಮೀಯರಾದಂಥ ಕೃಷ್ಣ ನಾಯಕ್ ಅವರೇ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮೊದಲೇ ಆಗಿ ತಮ್ಮನ್ನ ಎರಡನೇ ದಿನ ಹಂಪಿ ಉತ್ಸವದ ಶುಭಾಶಯನ ಕೋರ ಬಯಸ್ತೀನಿ.
ಎಂತ ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲಾ.
ಡಿ ಬಾಸ್ ಬಗ್ಗೆ ಹೆಚ್ಚಾಗಿ ನಾನು ಏನು ಹೇಳೋಕ್ ಹೋಗಲ್ಲ, ತಮಗೆಲ್ಲ ಗೊತ್ತೇ ಇರೋದು. ಅವ್ರ ಫ್ರೆಂಡ್ಶಿಪ್ ಅಂದ್ರೆ ಒಂಥರ ಪ್ರಾಣ ಕೊಡಕ್ ಸಿದ್ಧ.
ಹೃದಯ ತುಂಬಾ ಶುದ್ಧಿ, ಫ್ರೆಂಡ್ಶಿಪ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ.
ಇಲ್ಲ ಸರ್, ನಾನು ಹೆಲಿಕಾಪ್ಟರ್ ಗಿಲಿಕಾಪ್ಟರ್ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದಿದ್ದಕ್ಕೆ, ಇಲ್ಲ ನನಗೂ ಹಂಪಿ ಉತ್ಸವ ನೋಡೋಕೆ ಒಂದು ಅವಕಾಶ ಸಿಗ್ತದೆ, ನಾನೇ ನನ್ನ ಸ್ವಂತ ದುಡ್ಡಲ್ಲಿ ಹೆಲಿಕಾಪ್ಟರ್ ಮಾಡಿ ಬರ್ತೀನಂತ. ಅವರು ನಿಮ್ಮೆಲ್ಲ ವಿಜಯನಗರ ಜನತೆ ಪರವಾಗಿ ನನ್ನ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಅವ್ರಿಗೆ ಅಭಿನಂದನೆಗಳು, ಧನ್ಯವಾದಗಳು ಸಲ್ಸಕ್ಕೆ ಬಯಸ್ತಾ ಇದ್ದೀನಿ. ತಾವು ಡಿ ಬಾಸ್ಗೆ
ಜಾಸ್ತಿ ಮಾತಾಡ್ಬೇಡ, ಹಂಗೆ ಮ್ಯಾನೇಜ್ ಮಾಡು.
ಆ ಅಪರೂಪಕ್ಕೆ ಲೈಫ್ ಕ್ಯಾರೆಕ್ಟರ್ ಸಿಕ್ಕಿದೆ.
ಅಷ್ಟೆಲ್ಲ ತಾವು ಇಷ್ಟಪಡ್ತಾ ಇದ್ದೀರಲ್ಲ, ಈ ಮೊನ್ನೆ ಬಂದಿರೋದು ಕಾಟ್ಯಾರ.
ಕೇಳೋಕ್ ನಿನಗೆ ಹಿಂಗ್ ಅನ್ನಿಸ್ತಾ ಇದೆ, ಇನ್ ಅನುಭವಿಸ್ತಾ ಇರೋ ನಾನು, ನನಗೆ ಹೇಗಾಗ್ಬಾರ್ದು ತಾತ.
ಅಂತೂ ಇಂತೂ ಒಂದು ಮುಗೀತು, ಇನ್ನು ಆರು ಬ್ಯಾಲೆನ್ಸ್ ಇದೆ. ಈ ಕಿವಿಲಿ ಇನ್ನೂ ಏನೇನು ಕೇಳಬೇಕಪ್ಪ.
ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. I hope our conversation will be fantastic, good, wonderful, insightful. ನೋಡೋಣ ಏನು ಅಂತ.
ಮೇಲಾಗಿ ಫಸ್ಟ್ ಕ್ಲಾಸ್ ಆಗಿ ಹಾಡ್ತಾರೆ. ಇವ್ರು ಹಾಡು ಕೇಳ್ತಿತ್ತು ಅಂದ್ರೆ ನಮ್ಮನ್ನ ನಾವೇ ಮರ್ತು ಹೋಗ್ತೀವಿ. ಏನು ವಾಯ್ಸ್ ಅಷ್ಟು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಹಾಡ್ತಾನೆ. ನಾಟಕ ನಾಟಕ
ಪ್ಲೀಸ್. ಯಾವ ಹಾಡು?
ಯಾವ್ದಾದ್ರು ಒಂದು ಹಾಡ್ರಿ, ಕಿವಿ ಹಾಳಾಗೋಗ್ಬೇಕು ಆ ಥರದೊಂದು ಹಾಡಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ತುತ್ತಿಕೊಲಿ.
ಇದು ಬೇರೆ ಕೊಡ್ಬೇಕಾ?
ಹುಟ್ಟಿದರೆ
ಕನ್ನಡ ಮಣ್ಣನ್ನು ಮೆಟ್ಟಬೇಕು.
ಯಾಕಿಲ್ಲ, ಬಿಸಿ ಹಂಗಿತ್ತು. ನೀವು ಶುರು ಹಚ್ಕೊಳ್ಳಿ, ಶುರು ಹಚ್ಕೊಳ್ಳಿ.
ಬಂಡಿ ಬಂಡಿ, ಹುದಿಯೋ ಹುಸಿಯ ಬಂಡಿ.
ವಯಸ್ಸು ಹುಡುಗರ ಮುಂದೆ ಹಗಲೊತ್ತಲ್ಲಿ ಊರಿಗೆ ಅಣ್ಣ ಅನಿಸಿಕೊಂಡವ್ರು ಈ ಥರ ಹಾಡು ಹಾಡ್ಬೋದು ಸರ್.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು.
ನಿಲ್ಸೇ ನಿನ್ ಪಿಟೀಲು, ಕೊಯ್ದು ಕೊಯ್ದು ನನ್ನ ತಲೆ ತಿನ್ಬಿಟ್ಟ.
ತಾಯಿತಿ ಹಂಗಿದೆ, ಇನ್ನ ಪೂರ್ತಿ ಅಲ್ಲ. ಬೇಡ, ಅದು ನಿಧಾನವಾಗಿ ಇನ್ನೊಂದ್ ದಿವಸ ಇಟ್ಕೊಳ್ಳೋಣ. ತಾವಿನ್ನ ಒಳ್ಳೆ ಕಲಾವಿದರಿಗೆ ಬೆಲೆನೇ ಇಲ್ಲ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಪ.
If I tell you say I love you, you know they for me, young girl, oh young girl. No, tell me no, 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 oh, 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 oh. Baby, come give me your lo, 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 oh, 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 oh. Got me like, oh, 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 oh. Shawty, come give me your lo, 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 oh, oh, oh.
ನೋಡಿ, ನಾನಿರೋ ಜಾಗ ಯಾವಾಗಲೂ ಸಂತೋಷವಾಗಿರ್ಬೇಕು ಅಂತ ಆಸೆ ಪಡೋನು ನಾನು. ಅದಕ್ಕೋಸ್ಕರ ನಿಮ್ಗಳ ಜೊತೆ ಸಲಿಗೆ ತಗೊಂಡೆ. ಇದರಿಂದ ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳೋದಿಲ್ಲ, ದಯವಿಟ್ಟು ನನ್ನ ಮರಿಬೇಡಿ ಅಂತ ಹೇಳ್ತೀನಿ.